ಗೊತ್ತಿರಂಗೆ ಕ್ಯಾಲೆಂಡರ್ ಅಭಿಯಾನ ಸುಮಾರು ಐದು ವರ್ಷದಿಂದ ನಿರಂತರವಾಗಿ ಎಸ್ ಎಸ್ ಸಂಸ್ಥೆ ಮಾಡ್ತಾ ಇದೆ. ಜಿಲ್ಲೆ, ಹೋಬಳಿ, ತಾಲೂಕು ಮಟ್ಟದಿಂದ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಕೆಲಸಗಳು ನಡೀತಾ ಇದೆ. ಅದೇ ತರನೇ ನಮ್ಮ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಕುಲಕರ್ಣಿ ಸಾಹೇಬ್ರಾಗಿರ್ಬೋದು, ಅಶ್ವಥ್ ನಾರಾಯಣ್ ಆಗಿರ್ಬೋದು, ಸೊ ನಮ್ಮ ಇವರು ನಮ್ಮ ಸತೀಶ್ ಸರ್ ಉಪಾಧ್ಯಕ್ಷರು ಇರ್ಬೋದು, ಮತ್ತೆ ನಮ್ಮ ಆರಾಧ್ಯ ಸರ್ ಪ್ರೊಡ್ಯೂಸರ್ಸ್, ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಕ್ಯಾಲೆಂಡರ್ ನೀಡುವ ನಿಟ್ಟಿನಲ್ಲಿ ಬಂದಿದ್ವಿ. ಸೊ ಗಾಂಧಿನಗರದ ಆಫೀಸ್ ಅಲ್ಲಿ ಭೇಟಿಯಾಗಿದ್ವಿ. ಸೊ ಏನಪ್ಪಾ ಅಂದ್ರೆ, ವಿಶೇಷವಾಗಿ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿದ್ದು ಎಲ್ಲಾ ಕಡೆನೂ ಸೊ ಯಂಗ್ಸ್ಟರ್ಸ್ ನ ಸೆಳೆಯುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಿರುವಂತ ಒಂದು ಪಕ್ಷ ಅಂತಾನೆ ಹೇಳ್ಬೋದು. ನಾವು ಈ ಪಕ್ಷದಲ್ಲಿ ಗುರುತಿಸ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಂ ಎಲ್ ಎ ಎಲೆಕ್ಷನ್ ಮಲ್ಲೇಶ್ವರಮಿಂದ ಸ್ಪರ್ಧಿಸಿ, ಸೊ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಬದಲಾವಣೆ ಮಾಡಬೇಕು, ಯಂಗ್ಸ್ಟರ್ಸ್ ಅಲ್ಲಿ ಮೋಟಿವೇಶನ್ ಮಾಡ್ಬೇಕಂತ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಯುವಕರಿಗೆ ರಾಜಕೀಯ ಬರಕ್ಕೆ ಪ್ರೇರಿತವಾಗಿರುವಂತ ಯುವಕರನ್ನ ಸೆಳೆಯುವ ನಿಟ್ಟಿನಲ್ಲಿ ಕೆಲಸಗಳು ನಿರೂಪಿಸ್ತಾ ಬಂದ್ವಿ. ಆ ನಿಟ್ಟಿನಲ್ಲಿ ಸೊ ನಮ್ಮ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಖಜಾಂಚಿಗಳು ಎಲ್ಲರೂ ನಮ್ಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿದ್ರು. ಮಾರಲ್ ಸಪೋರ್ಟ್ ಆಗಿ ದೊಡ್ಡ ಮಟ್ಟದಲ್ಲಿ ಮುನ್ನುಗ್ಗಿ ಅಂತ ಅವರ ಒಂದು ಆಶೀರ್ವಾದ, ಪ್ರೇಮಾಶೀರ್ವಾದದಿಂದ ನಮ್ಮ ಸಂಸ್ಥೆ ಎಸ್ ಎಸ್ ನ್ಯೂಸ್ ಸಂಸ್ಥೆ ಸುಮಾರು ಐದನೇ ವಸಂತ ಐದನೇ ವಸಂತ ಕ್ಯಾಲೆಂಡರ್ ಅಭಿಯಾನ ಯಶಸ್ವಿಯಾಗಿ ನಡೀತಾ ಇದೆ. ಸೊ ಇವತ್ತು ಅವರೆಲ್ಲರ ಸಮ್ಮುಖದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ವಿ.
ಇಡೀ ಕರ್ನಾಟಕ ರಾಜ್ಯಾದ್ಯಂತ.
ಸರ್, ಆರಾಧ್ಯ ಸರ್.
ಆ, ಎಲ್ಲ ಒಳ್ಳೇದಾಗ್ಲಿ. ಯಂಗ್ಸ್ಟರ್ಸ್ ಸ್ವಲ್ಪ ಬಹಳ ಪ್ರೋತ್ಸಾಹ ಕೊಡಬೇಕು. ಯಂಗ್ ಜನರೇಷನ್ ಮುಂದೆ, ಮುಂದಿನ ಪೀಳಿಗೆಗೆ ಅವರೇ ಉದಾಹರಣೆಯಾಗಿ ಬರಬೇಕು. ಸೊ ಹಾಗಾಗಿ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಶುಭಾಶಯನ ಕೋರ್ತಾ, ಆರಾಧ್ಯ ಇನ್ನೂ ಮುಂದೆ ಬರಲಿ ಅಂತ ಹಾರೈಸ್ತೀನಿ. Thank you.
Sir, ನಿಮ್ಮ ಪತ್ರಿಕೆ ಮುಖಾಂತರ ಯಂಗ್ ಜನರೇಷನ್ಗೆ ಒಳ್ಳೆಯ ಸಂದೇಶನ ನೀಡಿ, ಪತ್ರಿಕೆನೂ ಅಭಿವೃದ್ಧಿ ಆಗುತ್ತೆ, ಪಕ್ಷ ಇಂಪ್ರೂವ್ ಆಗುತ್ತೆ.